ಒಂದೆರಡು ಅನಿಸಿಕೆ ಹೇಳು. ಯಾಕಂದ್ರೆ ಮುಂದಿನ ಯುವಕರು ಇಲ್ಲಿ ರೆಡಿ ಇದಾರೆ ಈಗ.
ನನ್ನ ಹೆಸರು ದಯಾನಂದ್ ಅಂತ. ನಾನು ಗುಲ್ಬರ್ಗ ಡಿಸ್ಟಿಕ, ನಮ್ಮ ಊರು ಬೆಳಂಗಲ್. ನಾನೇ ಫಸ್ಟ್ ಬಂದಾಗ ನನ್ನ ಟೈಮಿಂಗ್ ಇತ್ತು 5 ನಿಮಿಷ ಮ್ಯಾಗಿತ್ತು. ಇಲ್ಲಿ ಸರ್ ಒಂದು ಮೋಟಿವೇಶನ್ ಹೇಳಿದ್ರು, ನೀ ಹ್ಯಾಂಗೆ ಓಡ್ತಿಲ್ಲ, ನಾ ಹ್ಯಾಂಗೆ ಕೊಡ್ತೀನಿಲ್ಲ ಕೋಚಿಂಗ್, ಅದ್ರ ಮ್ಯಾಗ ನಡಿತೈತಿ, ನೀ ಯಾವಾಗ್ಲೂ ಅಂಜಾಕೆ ಹೋಗಬೇಡ. ಫಸ್ಟ್ ಬಂದಾಗ ನಂಗೆ ಒಂದು ಸಲ ಪನಿಷ್ಮೆಂಟ್ ಕೊಟ್ಟಿದ್ದರು. ಆ ಪನಿಷ್ಮೆಂಟ್ ನೋಡಿ ನಾವು ಊರಿಗೆ ಓಡೋಗಕ್ಕೆ ನಿಂತಿದ್ದೆ. ಪನಿಷ್ಮೆಂಟ್ ಹ್ಯಾಂಗೆ ಕೊಟ್ಟಿದ್ರು ಅಂದ್ರೆ ಮಳ್ಯಾಗ ಕೊಟ್ಟಿದ್ದರು. ಶಿವಣ್ಣ ಎಲ್ಲರೂ ದಂಡಿಗೆ ಹಾಕಿದ್ವಿ, ಆ ದಂಡಿಗೆಯಲ್ಲಿ ಪನಿಷ್ಮೆಂಟ್ ಕೊಟ್ಟಿದ್ರು ನಮಗೆ. ಎಲ್ಲ ಚಡ್ಡಿ ಮೇಲೆ ಕೊಟ್ಟಿದ್ರು, ಫುಲ್ಲು ಬಟ್ಟೆ ಎಲ್ಲ ಬಿಚ್ಚಿಸಿ ಮಳ್ಯಾಗ ಬಿಟ್ಟಿದ್ದರು. ಆ ಮಳ್ಯಾಗ ಪನಿಷ್ಮೆಂಟ್ ಕೊಟ್ಟಾಗ ನಾವು ಓಡೋಗ್ಬೇಕು, ಇಲ್ಲಿ ಹ್ಯಾಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತಂದಾಗ ಶಿವಣ್ಣ ಎಲ್ಲರೂ ಮೋಟಿವೇಶನ್ ಹೇಳಿದ್ರು. ನೈಟ್ನ ಸರ್ ಮೋಟಿವೇಶನ್ ಹೇಳಿದ್ರು, ಏನು ಓಡೋಕೆ ಹೋಗಬೇಡ, ಮಸ್ತ್ ಅದ ಕೋಚಿಂಗ್ ಸೆಂಟ್ರ, ಊಟನೂ ಸರಿಯಾಗದ, ಎಲ್ಲನೂ ಐತಿ, ಸರಿಯಾಗಿ ಮಾಡ್ಕೊ, ಆರಾಮ್ ಜಾಬ್ ಆಗ್ತೈತಿ, ಎಲ್ಲ ಆಗ್ತೈತಿ, ಯಾಕೆ ಹೋಗ್ತಿ ಊರಿಗೆ ಹೋಗಿ ಏನು ಮಾಡ್ತೀಯ ಹಂಗೆಲ್ಲ ಹೇಳಿದರು. ಅವಾಗ ನಾನು ಅಂದ್ಕೊಂಡೆ ಸರ್ ಹೇಳೋದನ್ನು ಸರಿಯಾಗೇ ಐತಿ, ಆರಾಮ್ ಇಲ್ಲೇ ಇದ್ಬಿಟ್ಟು ಹಂಗೆ ನಾನು 3 ತಿಂಗಳು ಕೋಚಿಂಗ್ ತೊಗೊಂಡಿದ್ದೆ. ಕೋಚಿಂಗ್ನಾಗ ಮಸ್ತ್ ಹೇಳಿಬಿಟ್ಟಿದ್ರು ಸರ್. ಆರಾಮ್ ಮೋಟಿವೇಶನ್, ಡೈಲಿ ಮೋಟಿವೇಶನ್ ಹೇಳ್ತಿದ್ರು. ಕ್ಲಾಸಿಗೆ ಬರಲಿ, ಎಲ್ಲೇ ಬರಲಿ, ಫಿಸಿಕಲ್ ಮೇಲೆ ಬಂದಾಗೂ ಮೋಟಿವೇಶನ್ ಮಾಡ್ತಿದ್ರು. ಆ ಮೋಟಿವೇಶನ್ನಿಂದ ಬೆಳೆಯಕ್ಕೆ ನಮಗೆ ಇಷ್ಟ ಇದೆ ಇದಕ್ಕೆ.
Thank you, thank you. ಯಾಕಂತ ಕೇಳ್ರಿ, ನಾವೀಗೇನ ಕೋಚಿಂಗ್ ತೊಗೊಳತ್ತೀವಿ ಸುಲಭದ ಮಾತಲ್ಲ. ಅದ್ರೊಳಗೆ ಎಷ್ಟೋ ಜನಕ್ಕೂ ಮನಸ್ಸಿಗೆ ಏನಾಗತ್ತೆ, ಅಲ್ಲಿ ನಾವು ಬಿಟ್ಟು ಹೋಗ್ಬೇಕು, ಆರಾಮಿರ್ಬೇಕು, ಬಟ್ ಮುಂದಿನ ಫ್ಯೂಚರ್ ನೋಡಿ ನಾವು ನಿಮಗೆ ಟ್ರೈನಿಂಗ್ ಕೊಡ್ಬೇಕಾಗತ್ತೆ. ಆ ತ್ರಾಸ ಅವತ್ತು ತಗೊಂಡನ ಅಂತೇಳಿ ಇವತ್ತು ಇಲ್ಲಿ ವರದಿ ಬಟ್ಟೆ ಹಾಕ್ಯಾನ. ಆ ಭಾರತಾಂಬೆ ಆಶೀರ್ವಾದ ಸಿಕ್ಕೈತಿ, ಹೌದಾ? ಅದು ನಿಮಗೂ ಐತಿ. ಎಲ್ಲರೂ ಸ್ವ ಇಚ್ಛೆ ಮನಸ್ಸು ಮಾಡ್ರಿ. ಯಾಕಂತ ಕೇಳ್ರಿ, 1000 ಜನ 1000 ತಲೆ ತುಂಬೋರು ಇರ್ತಾರ. ಬಟ್ ಆದ್ರೆ ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಯಾವ ರೀತಿ ಇರ್ತೈತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಈಗ ಅವ ಹೇಳಿದ, ಇಲ್ಲ ಸರ್ ಈ ಥರ ನಾನು ಹೋಗ್ಬೇಕಾಗಿತ್ತು, ಆದ್ರೂ ಫ್ರೆಂಡ್ ಸರ್ಕಲ್ ಏನಂದ್ರೆ ಮೋಟಿವೇಶನ್ ಮಾಡಿ ಅವತ್ತವ ಬಿಟ್ಟು ಹೋಗಿದ್ದೆ, ವರದಿ ಬಟ್ಟೆ ಹಾಕಕ್ಕಾಗತ್ತಾ? ಆಗ್ತೈತ್ರಿ? ಇಲ್ಲಲ್ಲ. ಅದಕ್ಕೆ ನಿಮಗೂ ಹೇಳಕತ್ತಿದ್ದು, ನಿಮ್ಮಲ್ಲಿ ಒಂದು ಸ್ವಲ್ಪ ತಾಳ್ಮೆ ಅನ್ನೋದು ಭಾಳ ಇರಬೇಕು. ಸಮಯ ತಗೋತೈತೆ. ಅದಕ್ಕೆ ನೀವು ಗೆಲ್ಲೇಬೇಕಂದ್ರೆ ಆ ಸಮಯಕ್ಕೆ ನೀವು ಅವಕಾಶ ಮಾಡಿಕೊಟ್ರಂದ್ರ ನಿಮ್ಮನ್ನ ಕೈ ಹಿಡಿಯೋರು ಯಾರೂ ಇಲ್ಲ. ಈ ಸಲ ನೆಕ್ಸ್ಟ್ 2025ರಾಗ ಏನೈತಿಲ್ಲ, ನೀವು ಹಿಂಗೆ ವರದಿ ಬಟ್ಟೆ ಹಾಕಿ ನೆಕ್ಸ್ಟ್ ಅಕಾಡೆಮಿಗೆ ಇಲ್ಲೇ ಬರ್ತೀರಿ, ಓಕೆನಾ? ನಿಮಗೂ ಆಲ್ the best. ಚೆನ್ನಾಗಿ ಮಾಡು. ಟ್ರೈನಿಂಗ್ ಹೆಂಗೈತೆ ಅಲ್ಲಿ ನಿಮ್ದು? ಏನಂತ ಟ್ರೈನಿಂಗ್ ಹೆಂಗ ಇಲ್ಲಿ ನಾವು ಕೊಡೋದಕ್ಕ ಹೆಂಗೈತೆ ಇಲ್ಲಿದಕ್ಕ?
ಮಸ್ತ್ ಐತ್ರಿ ಸರ್ ಟ್ರೈನಿಂಗ್. ಇಲ್ಲಿ ಹೆಂಗೆ ಟ್ರೈನಿಂಗ್ ಐತಿಲ್ರಿ ಸರ್, ಸೇಮ್ ಟ್ರೈನಿಂಗ್.
ಸೇಮ್ ಟ್ರೈನಿಂಗಾ?
ಹಾಂ ಸರ್.
ಹಾಂ ಹಾಂ. ಇಲ್ಲ, ಯಾಕಂದ್ರೆ ನಾವು ನಿಮ್ಗೆ ಕೊಡೋದು ಹೆಂಗೈತೆ ಅಂದ್ರೆ ಮುಂದೆ ಬೇಸಿಕ್ಲಿ ನಿಮ್ಗೆ ಅಲ್ಲಿ ಟ್ರೈನಿಂಗ್ ಈಸಿ ಆಗಲಿ. ಯಾಕಂದ್ರೆ ನೀವು ಅಲ್ಲಿ ತಪ್ಪು ಮಾಡ್ರೆ ಪನಿಷ್ಮೆಂಟ್ ಕೊಟ್ಟಾರಿಲ್ಲ?
ಕೊಡ್ತಾರೆ ಸರ್. ಇದ್ರಕಾರ ಹೆಚ್ಚಿಗೆ ರಗಳೆ ಇರ್ತೈತ್ರಿ ಸರ್. ಮುಂಜಾನೆ 6 ಗಂಟೆಗೆ ಸ್ಟಾರ್ಟ್ ಐತೆ ಅಂದ್ರೆ 8 ಗಂಟೆ 10 ಗಂಟೆ ಮಟ್ಟ ರಗಳೆ ಕೊಡ್ತಾರೆ ಸರ್.
ಹೌದಾ? ಇರ್ಲಿ, ಒಳ್ಳೇದಾಗತ್ತೆ. ಯಾಕಂದ್ರೆ ನೀವು ಗಟ್ಟಿಮುಟ್ಟಿದ್ರೆ ನಮ್ಮ ದೇಶನ ಕಾಪಾಡೋರು ನೀವೇ ಮೇನ್, ಹೌದಾ?
ಇಲ್ಲಿ ನಾ ಬಂದಾಗ ಫಸ್ಟ್ ನನ್ನ ಟೈಮಿಂಗ್ 5ರ ಮ್ಯಾಗಿತ್ತು. ಇಲ್ಲಿ ನಾ ಇದ್ದಾಗ ಈಗ 4:30 ಟೈಮಿಂಗ್ ನಂದು ಇಲ್ಲಿ ಈ ಕೋಚಿಂಗ್ ಸೆಂಟರ್ನಾಗ.
ಲಾಸ್ಟ್ ಬಂದ 4:30 ಕೊಟ್ಟು ಟೈಮಿಂಗ್, 4:30 4:32 ಕೊಟ್ಟು ಟೈಮಿಂಗ್ ಲಾಸ್ಟ್ ಕೊಟ್ಟವಾಗ 1600 ಮೀಟ್ರ್. ವಿಚಾರ ಮಾಡ್ರಿ, ಓಕೆನಾ? ಮಾಡ್ಬೇಕನ್ನೋ ಮನುಷ್ಯ ಏನಾದರೂ ಸಾಧನೆ ಮಾಡ್ತೈತಿ. ಎಸ್, ಕ್ಲಿಯರಾ? ನಿಮಗೂ ಒಳ್ಳೇದಾಗಲಿ. ಆ ಭಾರತಾಂಬ ಆಶೀರ್ವಾದ ಸಿಗ್ಲಿ ನಿಮಗೂ. ಈಗ ನೆಕ್ಸ್ಟ್ ಏನು ವರ್ದಿ ಬಟ್ಟೆ ಹಾಕಕ್ಕೆ ಹೋಗ್ತಿರಲ್ಲ ಇನ್ನೊಂದು 5-6 ತಿಂಗಳಾಗ, ಅಲ್ಲಿವರೆಗೆ ನಿಮ್ಮ ಸತತ ಪ್ರಯತ್ನ ಅನ್ನೋದು ಇರ್ಬೇಕು. ಓಕೆ, ತಾಳ್ಮೆಯಿಂದ ಇರಿ. ಯಾರೇ ನಮ್ಮ ಟೀಚರ್ ಸ್ಟಾಫ್ ಏನೇ ಹೇಳಿದ್ರು ಅದನ್ನು ಸ್ವ ಇಚ್ಛೆಯಿಂದ ಒಂದು ಹೆಂಗೆ ಸೈಲೆಂಟ್ ಕೂತ್ ಕೇಳ್ತೀರಿ, ಅದ್ರ ಪ್ರಕಾರ ನೀವು ಹೆಂಗೆ ಫಾಲೋಅಪ್ ಇರ್ತೀರಿ, ಅದು ನಾಳೆ ಮುಂದಿನ ದಿನಮಾನೊಳಗೆ ಏನಾಗುತ್ತೆ ನಿಮ್ಗೆ, ನಾಳೆ ಆರ್ಮಿ ಅನ್ನೋ ಹುದ್ದೆ ಒಳಗೆ ಹೋಗಿ ದೇಶ ಸೇವೆ ಮಾಡ್ತೀರಿ. ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ಇಡೀ ಊರಿಗೆ ಏನು ಮಾಡ್ತೀರಿ ನೀವು, ಹೆಸರನ್ನು ಒಂದು ಕೀರ್ತಿ ತರ್ತೀರಿ. ಓಕೆನಾ? ಎಲ್ಲರಿಗೂ ಆಲ್ the best. Okay, ಇವರು ಎಕ್ಸ್ ಆರ್ಮಿ ಸರ್ ಇಲ್ಲೇ.